Hi hello friends, welcome back to my channel. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಹೊಸ ಅಪ್ಡೇಟ್ನ ತಂದಿದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ಹಾಕುವಂತಹ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡಿಯಲ್ಲಿ ಬರುವ ಕೃಷಿ ಜಮೀನು, ತೋಟ, NA ಇಲ್ಲದ ಮನೆ, ಖಾಲಿ ಮನೆ, ಪ್ಲಾಟ್ ಆಸ್ತಿ ಖರೀದಿ ಮಾಡಿರುವ ಮಾಲೀಕರಿಗೆ ರಾಜ್ಯ ಗ್ರಾಮೀಣ ಮತ್ತು ಪಂಚಾಯಿತಿ ಅಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿ CM Siddaramaiah ಅವರು ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ್ದಾರೆ. ಗ್ರಾಮ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡಿಯಲ್ಲಿ ಕೃಷಿ ಪ್ರದೇಶಗಳಲ್ಲಿ ಹೊಸದಾಗಿ ಅಥವಾ ನಿವೇಶನ ಪಡೆದಿರುವ ರಾಜ್ಯದ ಸಾಕಷ್ಟು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಟ್ಯಾಕ್ಸ್ ಕಟ್ಟಿ ರಶೀದಿ ಪಡೆದುಕೊಳ್ಳುತ್ತಿರುವಾಗ ಇದು ತಾತ್ಕಾಲಿಕ ದರ ವಸೂಲಿ ಎಂದು ರಶೀದಿಯ ಮೇಲೆ ನೋಂದಣಿ ತೋರಿಸುತ್ತಿರುತ್ತದೆ. ಮತ್ತು ರಾಜ್ಯದ ಮತ್ತು ದೇಶದ ದೊಡ್ಡ ದೊಡ್ಡ ಬ್ಯಾಂಕುಗಳ ಸಹ ನಮ್ಮ ಮನೆ ನಿರ್ಮಾಣ ಜಾಗದ ಮೇಲೆ ಯಾವುದೇ ಸಾಲ ಸೌಲಭ್ಯವನ್ನು ನೀಡುತ್ತಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಗಮನಿಸಿದ ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಗ್ರಾಮೀಣ ಪಂಚಾಯಿತಿ ಅಭಿವೃದ್ಧಿ ಖಾತೆ ಸಚಿವ ಪ್ರಿಯಾಂಕ ಖರ್ಗೆ ಇಡೀ ರಾಜ್ಯದ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಬರುವ ಜಾಗ ಮತ್ತು ನಿವೇಶನ, ಪ್ಲಾಟ್ ಎಲ್ಲ ಆಸ್ತಿಗಳಿಗೂ NA ಅಥವಾ E Khata ಅಡಿಯಲ್ಲಿ ನೋಂದಣಿ ಮಾಡಿಸಿ ಅಂಥ ಆಸ್ತಿಗಳಿಗೆ ಶಾಶ್ವತ ಮಾಲೀಕತ್ವ ಹೊಂದುವಂತೆ ನೋಂದಾಯಿಸಿಕೊಳ್ಳುತ್ತಿದೆ. ಈ ರೀತಿಯಾಗಿ ಈ ಖಾತಾದಲ್ಲಿ ನೋಂದಣಿ ಮಾಡಿಕೊಳ್ಳುವ ಮುನ್ನ ನಿಮ್ಮ ಆಸ್ತಿಗಳ ಮೂಲಕ ನಿಮ್ಮ ಆಸ್ತಿಗಳ ಮೇಲೆ ಯಾವುದೇ ಬ್ಯಾಂಕ್ಗಳ ಮೂಲಕ ಸಾಲ ಪಡೆಯಬಹುದು. ಅಂದರೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ನಿಮ್ಮ ಆಸ್ತಿಯು ಕೂಡ ನೋಂದಣಿಯಾಗುತ್ತದೆ. ಇನ್ನು ಮುಂದೆ ಈ ಖಾತಾ ನೋಂದಣಿ ಮೂಲಕ ಯಾವುದೇ ಸರ್ಕಾರಿ ಅಥವಾ ಖಾಸಗಿ ಬ್ಯಾಂಕುಗಳಲ್ಲಿ ನೀವು ಮನೆ ನಿರ್ಮಾಣ ಅಥವಾ ಮನೆ ಇರುವ ಮನೆಯ ಮೇಲೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ಈ ರೀತಿಯಾಗಿ e Swattu ತಂತ್ರಾಂಶದಲ್ಲಿ ಖಾತಾ ಮಾಡಿಸಿಕೊಳ್ಳುವ ಮೂಲಕ ನಿಮ್ಮ ಆಸ್ತಿಯನ್ನು ಯಾರೂ ಕೂಡ ಯಾವುದೇ ತೊಂದರೆ ಮಾಡುವ ಹಾಗಿಲ್ಲ ಎಂದು ನೀವು ನಂಬಬಹುದು. ನಿಮ್ಮ ಆಸ್ತಿಗೆ ನೀವೇ ಮಾಲೀಕರು. ಬನ್ನಿ, ಇಷ್ಟಕ್ಕೂ NA ಇಲ್ಲದ ಆಸ್ತಿ, ಮನೆಗೆ ಜಮೀನು, ಪ್ಲಾಟ್ ಖರೀದಿ ಮಾಡಿರುವವರಿಗೆ e Swattu ತಂತ್ರಾಂಶದಲ್ಲಿ E Khata, B Khata ಅಥವಾ ಫಾರ್ಮ್ A B form number 9 ರಲ್ಲಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ನಿಮ್ಮ ಆಸ್ತಿಗೆ ನೀವೇ ಶಾಶ್ವತ ಮಾಲೀಕರಾಗುತ್ತೀರಾ. ಜೊತೆಗೆ ದೇಶದ ಎಲ್ಲ ಬ್ಯಾಂಕುಗಳಲ್ಲಿಯೂ ಸಹ ನಿಮ್ಮ ಆಸ್ತಿಗೆ ಮಾನ್ಯತೆ ಇರುತ್ತದೆ ಹಾಗೂ ಆಸ್ತಿಯ ಮೇಲೆ ಸಾಲ ಅಥವಾ ಆಸ್ತಿ ಖರೀದಿ ಮಾಡಲು ಸಾಲ ಅಥವಾ ಮನೆ ನಿರ್ಮಾಣಕ್ಕಾಗಿ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಎಂದು e Swattu ತಂತ್ರಾಂಶದ ಮೂಲಕ ನೋಂದಣಿ ಮಾಡಿಕೊಂಡು ಮಾಲೀಕತ್ವ ಹೊಂದುವ ಸುವರ್ಣಾವಕಾಶವನ್ನು ಸರ್ಕಾರವು ನಿಮಗೆ ನೀಡಿದೆ. ಬನ್ನಿ ಸ್ನೇಹಿತರೆ, ನಿಮ್ಮ ಆಸ್ತಿ, ಮನೆ, ಜಮೀನು, ಪ್ಲಾಟ್ ಇವುಗಳನ್ನು e Swattu ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಹೇಗೆ, ನೋಂದಣಿ ಮಾಡುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯವರು ಕೇಳಿದರೆ ಏನೆನ್ನುತ್ತಾರೆ ಮತ್ತು ಅದನ್ನು ಹೇಗೆ ನೋಂದಣಿ ಹಾಗೂ ನೋಂದಣಿ ಮಾಡಿಕೊಳ್ಳುವುದು ಹಾಗೂ ಅಗತ್ಯ ದಾಖಲೆಗಳು, ಅದಕ್ಕೆ ಬೇಕಾಗುವ ಅಗತ್ಯ ದಾಖಲೆಗಳು ಮತ್ತು ಅದಕ್ಕೆ ಆಗುವ ಫೀಸ್ ಎಲ್ಲವನ್ನು ಕೂಡ ತಿಳಿದುಕೊಳ್ಳೋಣ. ಈ ಸ್ವತ್ತು ನೋಂದಣಿಗಳಲ್ಲಿ ಆಗುವ ಸಮಸ್ಯೆಗಳನ್ನು ಮೊದಲು ಕಾಲ ಕಾಲಕ್ಕೆ ತಿದ್ದುಪಡಿ ಮಾಡಲಾಗುತ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡಿಯಲ್ಲಿ ಆಸ್ತಿ ಕ್ರಮಬದ್ಧ ಆಸ್ತಿಗಳಲ್ಲಿ ನಮೂನೆ 9 11A, ಕ್ರಮಬದ್ಧವಲ್ಲದ ಆಸ್ತಿಗಳಿಗೆ ನಮೂನೆ 11B ಅನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಡಿಜಿಟಲ್ ಸಹಿಯ ಮೂಲಕ ವಿತರಿಸಲು ಅವಕಾಶ ಕಲ್ಪಿಸಿದ್ದಾರೆ. ಈ ಸ್ವತ್ತು ಅನುಷ್ಠಾನದಲ್ಲಿ ಆಗುವ ತೊಂದರೆಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಆಗುವ ತಿದ್ದುಪಡಿಗಳಿಗೆ ಅನುಗುಣವಾಗಿ ಎದುರಾಗುವ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು 12 ಅಧಿಕಾರಿಗಳನ್ನು ಒಳಗೊಂಡು ಸಮಿತಿಯನ್ನು ರಚಿಸಲಾಗಿದೆ ಎಂದು ತಿಳಿಸಿದ್ದಾರೆ. ನೀವು ಅಕ್ಕಪಕ್ಕದ ಊರಿನವರು ಅಥವಾ ನಿಮ್ಮಲ್ಲಿ ಆಸ್ತಿ, ಮನೆ, ಕೃಷಿ ಜಾಗ, ಪ್ಲಾಟ್ ಅಥವಾ ಖಾಲಿ ಜಾಗ ಹೊಂದಿದ್ದರೆ ಈ ಕೂಡಲೇ ಈ ಸ್ವತ್ತು ನೋಂದಣಿ ಮೂಲಕ ಈಗಲೇ ನೋಂದಣಿ ಮಾಡಿಕೊಳ್ಳಿ. ಇದಕ್ಕೆ ಬೇಕಾದ ದಾಖಲೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಖರೀದಿ ಒಪ್ಪಂದ ಪತ್ರ, ಜಾಗದ ಅಥವಾ ಮನೆ ಪ್ಲಾಟ್ ಇರುವ ಪಹಣಿ ಮತ್ತು ಆಧಾರ್ ಕಾರ್ಡ್, ಮಾರಾಟ ಆಗಿರುವವರ ವ್ಯಕ್ತಿಯ ಸಹಿ ಜೊತೆಗೆ ನೋಂದಣಿ ಮಾಡಿಸಿಕೊಳ್ಳುವ ಮೂಲಕ ಈ ಸ್ವತ್ತನ್ನು ನಿಮ್ಮದಾಗಿಸಿಕೊಳ್ಳಬಹುದಾಗಿದೆ. ಹಾಗೂ ನೀವು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯನ್ನು ಭೇಟಿಯಾಗತಕ್ಕದ್ದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಅನಿಸಿದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಅಪ್ಡೇಟ್ನೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಬಾಯ್. Thanks for watching.